ಟಯರ್ಡ್ ಆಗಿರೋ ಸಮರ್ಥ, ಹಾಗೆ ಎಲ್ಲ ಸೂಟ್ ಕೇಸು ರೆಡಿ, ನಾವು ರೆಡಿ ಹೊರಡೋಕೆ. ಹಿಂಸೆ ಕೊಟ್ಟು ಹೊಡೆದು ಬಡ್ದು ನಮ್ಮನ್ನ ಚಚ್ಚಿ ಕೆಡವಿ ಹಣ್ಗಾಯಿ ನೀರ್ಗಾಯಿ ಮಾಡಿ ಕೊನೆಗೆ ಇನ್ನು ಅರ್ಧ ಗಂಟೆ ಇದೆ ಅಂದಾಗ ಮಲ್ಕೊಂಡ. ಏನು ಬಂತು ಉಪಯೋಗ?
ಬರ್ತಿರಂಗೆ full shopping shopping shopping.
Hey guys, welcome to our very new vlog. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೇವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ನಾವು ಆಲ್ರೆಡಿ ಟೊರೊಂಟೊಯಿಂದ ಬೆಂಗಳೂರಿಗೆ ಆಲ್ರೆಡಿ ಹೊರಟಿದ್ವಿ, ಆನ್ the way ಇದ್ವಿ. ಸೊ ಫಸ್ಟ್ ಫ್ಲೈಟ್ ಬಂದ್ಬಿಟ್ಟು ಟೊರೊಂಟೊ ಟು ಪ್ಯಾರಿಸಲ್ಲಿ. ಪ್ಯಾರಿಸಲ್ಲಿ ನಮಗೆ ಲೇ ಓವರ್ ಇತ್ತು 3 ಗಂಟೆ 10 ನಿಮಿಷಗಳು. ಸೊ ಅಲ್ಲಿಗೆ ಆನ್ the ವೇಲಿ ಹೊರಟಿದ್ವಿ. ಹೋಪ್ಫುಲಿ ಸಮರ್ಥ ಎಂಜಾಯ್ ಮಾಡ್ತಾಯಿದ್ದಾನೆ ಫ್ಲೈಟ್ನ. ನಾವು ಟೊರೊಂಟೊ ಬಿಟ್ಟಿದ್ದು ಸಂಜೆ 6:15 ಆಗಿದ್ದರಿಂದ ಅವನು ರಾತ್ರಿವರೆಗೂ ಮಲಗ್ತಾನೆ, ನಾವು ಹೋಪ್ಸ್ ಕೂಡ ಇರಲಿಲ್ಲ. ನಮ್ಗೆ ಸ್ವಲ್ಪ ಈ ಫ್ಲೈಟೇ ಚಾಲೆಂಜಿಂಗ್, ಯಾಕೆಂದರೆ ಅವನ್ನ ಕಂಟ್ರೋಲ್ ಮಾಡೋದು, ಅವನಿಗೂ ಎಕ್ಸ್ಪೀರಿಯನ್ಸ್ ಎಲ್ಲ ಇಲ್ಲ, ಇದೆಲ್ಲ ಹೇಗಿರುತ್ತೆ ಅಂತ. ಈ ಹೆಡ್ಫೋನ್ ಹಾಕೋದು ಕೀಳೋದು, ಇದಾಗಲೇ ಎರಡನೇ ಹೆಡ್ಫೋನ್ ಅವನು ಡ್ಯಾಮೇಜ್ ಮಾಡ್ತಾ ಇರೋದು. ಇದಕ್ಕೆ ಕನೆಕ್ಟ್ ಮಾಡ್ತಾನೆ ತಕ್ಷಣ ಕಿತ್ತಾಕ್ತಿದ್ದ. ಅದಕ್ಕೆ ಎಲ್ಲ ಹೆಡ್ಫೋನು ತೆಗೆದ್ಬಿಟ್ಟು ರಿಟರ್ನ್ ಕೊಟ್ಬಿಟ್ವಿ, ಯಾಕೆಂದರೆ ಯಾವುದೂ ಡ್ಯಾಮೇಜ್ ಆಗಬಾರ್ದು ಇನ್ನೊಂದು ಅಂತ.
ವಾ,
ನಾವು ನೋಡೋದ್ರೊಳಗೇ ಹೇಳೋದು ಬಿಡ್ತಿದ್ದ, ಹಾಗಾಗಿ ಹೋಗೋದಂತೂ. ಅದಕ್ಕೆ ಆದಷ್ಟು ಎಲ್ಲ ವಾಪಸ್ ಕೊಟ್ಬಿಟ್ವಿ, ನಾವು ಯಾವುದೂ ಇಟ್ಕೊಳ್ಳಿಲ್ಲ. ಸೊ ನೈಟ್ ಡಿನ್ನರ್ ಅಂತೂ ಬಂತು, 3 ಜನಕ್ಕೂ ಸೇಮ್ ಮೀಲು. ಸಮರ್ಥನ ನಮ್ಮ ಫುಡ್ಡೇ ತಿನ್ನಲಿ ಅಂತ, ಅವನಿಗೂ ಹೋಪ್ಫುಲಿ ಎಲ್ಲ ಇಷ್ಟ ಆಗುತ್ತೆ ಇಲ್ಲಿ ಫುಡ್ಡು ಅಂತ ಅಂದ್ಕೊಂಡಿದ್ವಿ.
ಚೆನ್ನಾಗಿದ್ಯಾ? ಹೆಂಗಿರೋ ನಾವಂತೂ ಬ್ರೆಡ್ ಕೊಡಲ್ಲ, ನೀನೇ ತಿನ್ನು. ಕೊಡ್ತೀನಿ, ಅದು ತಿನ್ನು ಫಸ್ಟು, ಖಾಲಿ ಮಾಡು. ಕೊಡ್ತೀನದು, ಕೀಳ್ಬೇಡ. ಕಷ್ಟ ಪಟ್ಕೊಂಡು ನಾವು ಇಲ್ಲಿ ಊಟ ಮಾಡ್ತಾ ಇದ್ದೀವಿ. ಹಿಂಸೆ ಕೊಟ್ಟು ಹೊಡೆದು ಬಡ್ದು ನಮ್ಮನ್ನ ಚಚ್ಚಿ ಕೆಡವಿ ಹಣ್ಗಾಯಿ ನೀರ್ಗಾಯಿ ಮಾಡಿ ಕೊನೆಗೆ ಇನ್ನು ಅರ್ಧ ಗಂಟೆ ಇದೆ ಅಂದಾಗ ಮಲ್ಕೊಂಡ. ಏನು ಬಂತು ಉಪಯೋಗ? ನೆಕ್ಸ್ಟ್ ಫ್ಲೈಟ್ ನೋಡ್ಬೇಕು. ತಗೋ ನೀ.
ಸೊ ಹೊರಟ ಮೇಲೆ ಸಖತ್ತು ಹಿಂಸೆ ಕೊಟ್ಬಿಟ್ಟ ನಮಗಂತೂ. ಅಲ್ಲಿಂದ ಇಲ್ಲಿಗಾರು, ಇಲ್ಲಿಂದ ಅಲ್ಲಿಗಾರು, ಸೀಟೆಲ್ಲ ಕುಣಿಯೋದು ಸದ್ಯ ನಮಗೆ ಕಂಟ್ರೋಲ್ ಮಾಡೋದೇ ಸಖತ್ತು ಕಷ್ಟ ಆಗೋಯ್ತು. 7 ಅವರ್ಸ್ ಫ್ಲೈಟ್ ಅಂದ್ಕೊಂಡ್ವಿ, ಬೇಗ ಆಗುತ್ತೆ ಪಾಸ್ ಆಗುತ್ತೆ, 7 ಅವರ್ಸ್ ಪರವಾಗಿಲ್ಲ ಅಂದ್ಕೊಂಡ್ವಿ. ಬಟ್ ಎವ್ರಿ ಸಿಂಗಲ್ ಸೆಕೆಂಡ್ ಕೂಡ ಯಾವಾಗ ಪಾಸ್ ಆಗುತ್ತೆ ಪಾಸ್ ಆಗುತ್ತೆ ಅಂತ ಕಾಯ್ತಾಯಿದ್ವಿ. ನೋಡಿದ್ರೆ ಟೈಮೇ ಹೋಗ್ತಾಯಿಲ್ಲ. ಅಂತೂ ಇಂತೂ ಪ್ಯಾರಿಸ್ಗೆ ಅರ್ಲಿ ಮಾರ್ನಿಂಗಿಗೆ ಬಂದಿದ್ವಿ. ಸೊ ಇನ್ನೇನು ನಮಗೆ ಟೊರೊಂಟೊ ಟೈಮಲ್ಲಿ ಮಧ್ಯರಾತ್ರಿ 12:30 1 ಗಂಟೆ ಆಗಿತ್ತು. ಅವನಿಗೂ ನಿದ್ದೆ ಬರುತ್ತೆ ಅಂತ ಕಾಯ್ತಾಯಿದ್ವಿ, ಆದರೆ ಅವ್ನು ಇನ್ನೇನು ಇಳಿಯೋ ಟೈಮಿಗೆ ಮಲ್ಕೊಂಡೇ ಬಿಟ್ಟ.
ಹೆಂಗನ್ನಂಗೆ ಮಲ್ಕತ್ತ ನಿದ್ದೆ ಬಂದ್ರೆ ಮಾತ್ರ.
ಸೊ ಲೇಓವರ್ ನಮಗೆ 3 ಅವರ್ಸ್ ಇರೋದ್ರಿಂದ ಅಟ್ಲೀಸ್ಟ್ ಒಂದು ಕಡೆಯಿಂದ ಚೆಕಿಂಗ್ ಮುಗಿಸ್ಕೊಂಡು ಬಂದು ಮತ್ತೆ ಫ್ಲೈಟ್ ಹತ್ತಕ್ಕೆ ಊಟ ಮಾಡಿಬಿಟ್ಟು ಅಥವಾ ಏನಾದ್ರು ಒಂಚೂರು ಸ್ನ್ಯಾಕ್ಸ್ ಥರ ತಿಂದ್ಬಿಟ್ಟು ಹೊರಡೋಕ್ಕೆ ಅನುಕೂಲ ಆಗುತ್ತೆ ಅಂತ 3 ಅವರ್ಸ್ ಲೇಓವರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಯಾಕೆಂದರೆ ತುಂಬ ಶಾರ್ಟ್ ಟೈಮ್ ಇದ್ದರೆ ಒಂದೊಂದು ಸಲ ಕಷ್ಟ ಆಗುತ್ತೆ ಇನ್ನೊಂದು ಕರ್ಕೊಂಡು ಹೋಗೋದು ಅಂತ. ಸೊ ಹೋಪ್ಫುಲಿ ಈಸಿಯಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಸೊ ಲ್ಯಾಂಡಿಂಗ್ ಟೈಮ್ ಪ್ಯಾರಿಸ್ ನೋಡೋಕೆ ಭಾಳ ಖುಷಿಯಾಗುತ್ತೆ. ಯಾವಾಗ ಹೊರಗಡೆ ಹೋಗಿ ಎಲ್ಲ ನೋಡ್ಕೊಂಬರ್ತೀವಿ, ಇನ್ನೂ ಭಾಳ ಖುಷಿಯಾಗುತ್ತೆ. ಇವನು ಈ ಸಲ ಇನ್ನೂ ತುಂಬ ಹಠ ಮಾಡ್ತಿದ್ರಿಂದ ಎಲ್ಲೂ ಹೋಗಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಖಂಡಿತ ಹೊರಗಡೆ ಹೋಗಿ ಅಲ್ಲೂ ಎಲ್ಲ ಓಡಾಡ್ಕೊಂಡು ಅವನ್ನ ಕರ್ಕೊಂಡು ಬರೋಣ.
ಈ ಕಡೆ ಶನಲ್, ಡಿಯಾರ್, ಲೂಯಿ ವಿಟಾನ್ ಈ ಮೂರು ಇದೆ ಅಂದರೆ ನಾವು ಪ್ಯಾರಿಸಲ್ಲಿದ್ದೀವಿ ಅಂತ ಅರ್ಥ. ಸೊ ಎಲ್ಲ ಸೆಕ್ಯೂರಿಟಿ ಚೆಕ್ಕು ಮುಗಿಸ್ಕೊಂಡು ನಾವೀಗ ಪ್ಯಾರಿಸಲ್ಲಿದ್ವಿ. ಸಮರ್ಥ ಮೇಗ ರಿಲ್ಯಾಕ್ಸ್ ಆಗ್ತಾಯಿದ್ದಾರೆ. ಒಂದು ಹಠ ಮಾಡ್ದ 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 ಅಂದರೆ ಯಾಕಾರು ಹೊರಟಿದ್ದೀವೋ ಇಂಡಿಯಾನ ಅಷ್ಟು ಹಠ ಮಾಡ್ಬಿಟ್ಟ. ಸಖತ್ ಟಯರ್ಡ್ ಆಗೋಯ್ತು. ಈಗಿದೆ ಸ್ಮಾಲ್ ಡ್ಯೂರೇಷನ್ 7 ಅವರ್ಸ್ ಫ್ಲೈಟು. ಇದಕ್ಕೆ ನಮಗೆ ಸಾಕಾಗೋಗಿದೆ. ಈಗ ಆಲ್ಮೋಸ್ಟ್ 10:30 ಗಂಟೆ ಫ್ಲೈಟ್ ಇದೆ. ಹೇಗೆ ನೋಡ್ಕೊಳ್ಳೋದು ಅಂತಲೇ ಗೊತ್ತಾಗ್ತಿಲ್ಲ. ಸಖತ್ ಯೋಚನೆ ಆಗ್ಬಿಟ್ಟಿದೆ. ಸೊ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿ ನೋಡೋಣ ಹೇಗಾಗತ್ತೆ ಅಂತ. ಹೇಗಿದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಆ ಥರ ಆಗ್ಬಿಟ್ಟಿದೆ ಈಗ ಪರಿಸ್ಥಿತಿ.
ಸೊ ಇವತ್ತಂತೂ ಆ್ಯಕ್ಚುಲಿ ನಮಗೆ ಸ್ವಲ್ಪ ಪ್ರಾಬ್ಲಮ್ಮೇ ಆಗ್ತಿದೆ ಅನಿಸುತ್ತೆ. ನಮ್ಮ ಫ್ಲೈಟು ಡಿಲೇ ಆಗಿದೆ 4 ಅವರ್ಸ್. ಸೊ ಬೆಳಗ್ಗೆ 10 ಗಂಟೆಗೆ ಹೊರಡಬೇಕಾಯ್ತು, ಮಧ್ಯಾಹ್ನ 2:30ಗೆ ಹೊರಡುತ್ತೆ ಅಂತ ಹೇಳಿದ್ದಾರೆ. ತಾಂತ್ರಿಕ ದೋಷದಿಂದ ಏನೋ ಪ್ರಾಬ್ಲಮ್ ಆಗಿದೆ. ಬ್ಯಾಂಗ್ಳೂರಿಂದ ಬರೋ ಫ್ಲೈಟೇನೆ ಮತ್ತೆ ರಿಟರ್ನ್ ಹೋಗಬೇಕು ಅಂದರು. ಸೊ ಅದು ಬಂದು ಅವರೆಲ್ಲ ಕ್ಲೀನ್ ಮಾಡಿ ಮತ್ತೆ ರೆಡಿ ಮಾಡಿ ಹೊರಡಬೇಕು. ಸೊ ಇನ್ the mean while ನಾವು ಆಲ್ಮೋಸ್ಟು 3 ಅವರ್ಸ್ ಇತ್ತು, ಎಕ್ಸ್ಟ್ರಾ 4, 7.5 hours, 8 hours ನಮಗೀಗ ಎಕ್ಸ್ಟೆಂಡ್ ಆಗೋಯಿತು. ಸೊ ಸಾಕಾಗಿ ಹೋಗ್ತಿದೆ. ಇದ್ರ ಮಧ್ಯೆ ಸಮರ್ಥ ಒಂದು ಚಪ್ಪಲಿನೂ ಕಳ್ಕೊಂಬಿಟ್ಟ. ಫ್ಲೈಟ್ ಡಿಲೇ ಆಗಿರೋದ್ರಿಂದ ನಮಗೆ ಸ್ಟ್ರಾಲರು ಸಿಗಲಿಲ್ಲ. ನಮಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿದೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಕೊನೆಗಂತೂ ಫೋನು ಗೀನು ಎಲ್ಲ ಎತ್ತಿಟ್ಬಿಟ್ಟು ಒಂದು ಕಡೆ ಕೂತ್ಕೊಂಡ್ಬಿಟ್ವಿ ಇಬ್ಬರೂ. ಸೊ ಅಂಟಿಲ್ ಎಲ್ಲ ಮುಗಿಸ್ಕೊಂಡು ಈಗ ಫ್ಲೈಟ್ ಒಳಗಿದ್ದೀವಿ.
ಅಮ್ಮ ಎಲ್ಲಿ? ಹತ್ತು 1 2 3 ಹೆಂಗೆ ಮಾಡಿದೆ ಆಗಲೇ?
ಸೊ ನಾವು ಅಂದ್ಕೊಂಡಿದ್ದು ಮನೆ ಬಿಟ್ಟಾಗಲಿಂದ ಮನೆ ಸೇರೋಕೆ ಅರೌಂಡ್ ಒಂದು 30 ಅವರ್ಸ್ ಆಗುತ್ತೆ ಅಂದ್ಕೊಂಡಿದ್ವಿ. ಬಟ್ 30 ಅವರ್ಸ್ ಆಲ್ರೆಡಿ ಪಾಸ್ ಆಗೋಗಿದೆ. ಪೂರ್ತಿ ಕಂಪ್ಲೀಟಾಗಿ ಎಕ್ಸಾಸ್ಟ್ ಆಗಿ ಹೋಗ್ಬಿಟ್ಟಿದ್ವಿ. ಯಾವಾಗ ಮನೆಗೆ ಹೋಗ್ತೀವೋ ಅಂತ ಕಾಯ್ತಾಯಿದ್ವಿ. ಸಾಕಾಗಿ ಹೋಗ್ಬಿಟ್ಟಿದೆ. ಯಪ್ಪಾ, ಸಾಕಾಗೋಯ್ತು, ಯಾವಾಗ ಮನೆ ಸೇರ್ತೀವೋ ಅನ್ಸ್ಬಿಡ್ತು. ನನಗಂತೂ ಒಂದು ಸಲ ಟೊರೊಂಟೊ ಬಿಟ್ಟಾಗಂತೂ ಮನೆ ಸೇರಿಬಿಡ್ಬೇಕು ಬೇಗ ಅನಿಸುತ್ತೆ. ಆದರೆ ತುಂಬ ಲಾಂಗ್ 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 ಫ್ಲೈಟ್ ಅಲ್ವಾ, ಸಾಕಾಗೋಗುತ್ತಪ್ಪ. ಅದು ಈ ಮಕ್ಕಳನ್ನ ಹಿಡ್ಕೊಂಡಂತೂ ಅಯ್ಯಪ್ಪ ಸಾಕಾಗುತ್ತೆ. ಅದು ಇರೋರಿಗೆ ಅರ್ಥ ಆಗುತ್ತೆ.
ಇಲ್ಲಿ ಜಂಪು 1 2 3 ಕಡೆ 1 2 3.
ಇವನ್ನ ಎಂಟರ್ಟೈನಿಂಗ್ ಆಗಿ ಇಡೋದೇ ಒಂದು ಬಿಗ್ಗೆಸ್ಟ್ ಟಾಸ್ಕ್. ಹೇಗೆ ಎಂಟರ್ಟೈನ್ ಮಾಡೋದು ಅಂದರೆ, ಅವನು ಪಾಪ ಸೆಕೆಂಡ್ ಫ್ಲೈಟಲ್ಲಿ ಆರಾಮಾಗಿ ಆಟ ಆಡ್ಕೊಂಡಿದ್ದ. ಫಸ್ಟ್ 5 ಅವರ್ಸ್ ಮಲ್ಕೊಂಡಿದ್ದ, then ಆಟ ಆಡ್ತಾಯಿದ್ದ. ಅಂದರೆ ಫಸ್ಟ್ ಫ್ಲೈಟ್ ಅಷ್ಟು ಕಷ್ಟ ಆಗಲಿಲ್ಲ, ಲಾಂಗ್ ಫ್ಲೈಟ್ ಆದರೂ ಕೂಡ. ಸೊ ಥ್ಯಾಂಕ್ಫುಲ್ ಸಮರ್ಥಂಗೆ, ನಾವು ಇಬ್ಬರ ಕಡೆಯಿಂದ ಥ್ಯಾಂಕ್ಫುಲ್ ಆಗಿದ್ದೀವಿ. ಅವನು ಸೆಕೆಂಡ್ ಫ್ಲೈಟ್ ಅಷ್ಟು ನಮಗೆ ತೊಂದರೆ ಕೊಡಲಿಲ್ಲ, ಪಾಪ ಆರಾಮಾಗಿ ಬಂದ, ಅವನನ್ನು ಅಡ್ಜಸ್ಟ್ ಮಾಡಿಕೊಂಡೇ ಬಂದ. ಜರ್ನಿ ಅಂತೂ ಈ ಸಲ ಸಿಕ್ಕಾಪಟ್ಟೆ ಟಯರ್ಡೇ ಆಯಿತು. ಯಾಕೆಂದರೆ ಲಾಸ್ಟ್ ಎರಡು ಸಲ ಅಂತೂ ಮಗು ಚಿಕ್ಕದಾಗಿದ್ದಿದ್ದು ನಮ್ಗೆ ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ. ಈ ಸಲ ಅಂತೂ ತುಂಬ ಸುಸ್ತಾಯಿತು. ಒಂದು ಸಲ ಮನೆಗೆ ಸೇರಿಬಿಟ್ರೆ ಎಲ್ಲರೂ ಅವರು ಇರ್ತಾರೆ, ನೋಡ್ಕೊಳಕ್ಕೆ ನಮಗೂ ಅನುಕೂಲ ಆಗುತ್ತೆ. ಸೊ ಸಮರ್ಥನ ಅವ್ನ ಪೇರೆಂಟ್ಸ್, ನಮಗೆ ಅವ್ರ ಪೇರೆಂಟ್ಸ್ ನೋಡ್ತಾ ಇದ್ರೆ ನಾವು ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ರೆಸ್ಟ್ ಮಾಡೋಕೆ ಬರ್ಬೋದು. ಯಾಕೆಂದರೆ ಕಂಟಿನ್ಯೂಸ್ ಕೆನಡಾದಲ್ಲಂತೂ ನಾವಿಬ್ಬರೇ ನೋಡ್ಕೊಂಡು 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 ಕಂಪ್ಲೀಟಾಗಿ ಸಾಕಾಗ್ಬಿಟ್ಟಿರುತ್ತೆ. ಸೊ ಅಟ್ಲೀಸ್ಟ್ ಇಲ್ಲ ಅವ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ, ನಮಗೂ ಸ್ವಲ್ಪ ರೆಸ್ಟ್ ಸಿಗುತ್ತೆ, ಎರಡೂ ಆಗುತ್ತೆ. ಇಂಡ್ಯಾದಲ್ಲಿ ಬಂದಾಗ ಮಾತ್ರ ನಮಗೆ ಆದಷ್ಟು ಈ ಥರ ಅವಕಾಶ ಆಗೋದು. ಸೊ ಹತ್ತತ್ರ ಬರ್ತಾಯಿದ್ದೀವಿ ತುಮಕೂರಿಗೆ. ಸೊ ಬೆಂಗಳೂರಿಂದ ತುಮಕೂರಿಗೆ ಬರೋವರೆಗೂ ವೆಯ್ಟ್ ಮಾಡಬೇಕು, ಕಾಯ್ತಾ ಇರೋದೇ ಆಗುತ್ತೆ, ಇನ್ನೇನು ಬರುತ್ತೆ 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 ಅಂತ. ಸೊ ಕಾಯ್ತಾ ಇದ್ವಿ, ಇನ್ನೇನು ಲ್ಯಾಂಡಿಂಗ್ ಟೈಮ್ ಬಂತು. ಬಟ್ ಏನು ಲ್ಯಾಂಡಿಂಗ್ ಟೈಮ್ ಅದಕ್ಕೆ ಸಮರ್ಥ ಮತ್ತೆ ನಿದ್ದೆ ಬಂದ್ಬಿಡ್ತು. ಪಾಪ ಅನ್ಸುತ್ತೆ ನಮಗೂ, ಇಷ್ಟು ದೂರ ಕರ್ಕೊಂಬರೋದು, ಅವನ್ನ ಸುಸ್ತು ಮಾಡೋದು ನೋಡಿದ್ರೆ ಅಯ್ಯೋ ಅನಿಸುತ್ತೆ. ಬಟ್ ಏನು ಮಾಡೋದು, ಊರಿಗೆ ಬರಬೇಕು ಅಂದರೆ ಇಷ್ಟು ದೂರ ಟ್ರಾವೆಲ್ ಮಾಡಲೇಬೇಕಲ್ವ. ಹೋಪ್ಫುಲಿ ಪಾಪ ಒಂದು 4 ದಿವಸ ಸುಧಾರಿಸ್ಕೊಳ್ಳಿ, ರೆಸ್ಟ್ ತೊಗೊಳ್ಳಿ, ಅವನು ಖುಷಿಯಾಗಿರಲಿ, ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ ಅಂತ ಕಾಯ್ತಾ ಇದ್ದೀವಿ ಎಲ್ಲರನ್ನು ನೋಡೋಕ್ಕೆ. ಆಲ್ಮೋಸ್ಟ್ ವರ್ಷ ಆಯ್ತಲ್ಲ ಆಗಲೇ. ಇವತ್ತಂತೂ ಎಲ್ಲ ಕಡೆ ಡಿಲೇ ಅಂದರೆ ಎಲ್ಲ ಕಡೆ ಡಿಲೇ ಆಗ್ತಿದೆಯಪ್ಪ. ಥೋ, ಯಾವಾಗ ಈ ಫ್ಲೈಟ್ಗಳಿಗೆ ಬಿಟ್ಟು ಅನ್ಸ್ಬಿಡ್ತು ನನಗಂತೂ. ಈ ಸಲ ಏರ್ ಫ್ರಾನ್ಸೇ ಬೇಜಾರಾಗೋಯ್ತಪ್ಪ. ಅಲ್ಲಿ ನೋಡಿದ್ರೆ ಪ್ಯಾರಿಸಲ್ಲಿ ಸಮರ್ಥಂದು ಸ್ಟ್ರಾಲರ್ ಬರಲಿಲ್ಲ, ಅವ್ನು ಸ್ಲಿಪ್ಪರ್ ಕಳೆದೋಯ್ತು, ಫ್ಲೈಟಲ್ಲಿ ಮಿಸ್ ಆಯಿತು. ಹಾಗೆ ಬಂದು ಫ್ಲೈಟ್ ಲೇಟ್ ಆಯಿತು. ಈಗ ನೋಡಿದ್ರೆ ಪಾರ್ಕಿಂಗ್ ಸಿಗ್ತಿಲ್ಲ ಅಂತ ಆಲ್ಮೋಸ್ಟ್ 45 ಮಿನಿಟ್ಸಿಂದ ರೌಂಡ್ ಹೊಡಿತಾನೆ 1 ಅವರ್ ಮೇಲೆ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ನಾವು ಮಧ್ಯರಾತ್ರಿ 2 ಗಂಟೆ 3 ಗಂಟೆ 2 ಗಂಟೆ ಅನ್ಕೊಂಡ್ರೆ 2:30 ಒಳಗೆ ರೀಚ್ ಆಗ್ತೀವಿ ಅನ್ಕೊಂಡ್ವಿ. ಆಲ್ಮೋಸ್ಟ್ ಆಗಲೇ ಬೆಳಗಿನ ಜಾವ 4:45 5 ಗಂಟೆ ಆಗೋಯ್ತು. ನಾವು ಇನ್ನೆಲ್ಲ ಮುಗಿಸ್ಕೊಂಬರೋದಕ್ಕೆ ಬೆಳಕೆ ಆಗೋಗುತ್ತಪ್ಪ, ಅರ್ಧ ದಿವಸನೇ ಲೇಟ್ ಆಗೋದಂಗೆ ಆಗೋಯ್ತು ಈ ಸಲ ಅಂತೂ. ಅಯ್ಯಪ್ಪ, ಈ ಫ್ಲೈಟ್ ಜರ್ನಿ ಯಾರಿಗೂ ಬೇಡಪ್ಪ ಅನ್ಸ್ಬಿಡುತ್ತೆ ಒಂದೊಂದು ಸಲ. ಲಾಂಗ್ ಹತ್ತತ್ರ ಇದ್ದರೆ ಆದಷ್ಟು ಒಳ್ಳೇದು ಅನಿಸುತ್ತೆ. ದುಬೈ ಗಿಬೈಯಲ್ಲಿ ಹತ್ತತ್ರ ಇದ್ದರೆ 4-5 ಅವರ್ಸ್ ಫ್ಲೈಟು. ಬಟ್ ಹಾಗೂ ದುಬೈ ಮೇಲೆ ಬಂದು ಬರೋಣ ಅನ್ಕೊಂಡ್ವಿ, ಬಟ್ ಅದು 15 ಅವರ್ಸ್ ಫ್ಲೈಟ್ ಅಲ್ವಾ. ಸೊ ಒಂದು ಸಲ ಫೈನಲಿ ಬೆಂಗಳೂರು ರೀಚ್ ಆದ್ವಿ. ಇಮಿಗ್ರೇಷನ್ ಎಲ್ಲ ಮುಗಿಸಿ ಪಟ್ಟಂತ ಬ್ಯಾಗೇಜ್ ಕಲೆಕ್ಷನ್ ಮಾಡ್ಕೊಳ್ಳೋಣ ಅಂದರೆ ಬ್ಯಾಗೇಜು ಇನ್ನೂ ಬಂದಿಲ್ಲ, ಕಾಯ್ತಾಯಿದ್ವಿ. ಸೊ ಆಫ್ಟರ್ 15 ಮಿನಿಟ್ಸು ಸದ್ಯ ಫೈನಲಿ ಬಂತು ಬೇಗನೆ ನಮ್ಮದು. ಸೊ ಬೇಗ ಪಿಕ್ ಮಾಡ್ಕೊಂಡು ಎಲ್ಲ ಸೂಟ್ಕೇಸು ಬಂದಿದೆಯಾ ಅಂತ ನೋಡ್ಕೊಂಡು ಇನ್ನು ಮನೆ ಕಡೆ ಓಡ್ತಾ ಇರೋದಪ್ಪ. ಸಾಕು ಸಾಕಾಯ್ತು, ದೊಡ್ಡ ನಮಸ್ಕಾರ.
ಅದೆಲ್ಲ ಫ್ರೆಶ್.
ಎಲ್ಲ ನೀಲಿ ಕಲರ್ ಸೂಟ್ಕೇಸು ನಮ್ಮದೇನ ಅಷ್ಟು ಫಿಲ್ಲಾಗಿ ಅಷ್ಟು ಸುಸ್ತಾಗ್ಬಿಟ್ಟಿದ್ದೀನಿ ನಾನಂತೂ. ಬೇಗ ಬರಲಿ ಬರಲಿ ಅಂತ ಕಾಯ್ತಾ ಇದ್ದೀನಿ. ಒಂದಾದ್ಮೇಲೆ ಒಂದಾದ್ಮೇಲೆ ಎಲ್ಲ ಬ್ಲೂ ಕಲರ್ ಸೂಟ್ಕೇಸು ನಮ್ಮದೇನ ಫೀಲ್ ಬರುತ್ತೆ. ಸಾಕಾಗ್ಬಿಡ್ತಪ್ಪ ಈ ಸಲ ಅಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿದ್ದೀವಿ. ಬೇಗ ಮನೆ ರೀಚ್ ಆಗ್ಬಿಟ್ರೆ ಸಾಕು ಅಂತ ಸಾಕು. ಎಲ್ಲರೂ ನಮ್ಮ ಥರನೇ ಕಾಯ್ತಾ ಇರ್ತಾರೆ. ಎಲ್ಲರೂ ಸೂಟ್ ಕೇಸು ಸಿಕ್ತು, ಅಬ್ಬಾ ನಮ್ಮದು ಬಂತು ಬಂತು ಬಂತು.
ಆಗೋಯ್ತು ಆಗೋಯ್ತು. ಇನ್ನೊಂದು ಇನ್ನೊಂದು ಇನ್ನೊಂದು. ಈ one more, one more, one more, one more, one more, one more.
Tired ಆಗಿರೋ ಸಮರ್ಥ, ಹಾಗೆ ಎಲ್ಲ ಸೂಟ್ ಕೇಸು ರೆಡಿ, ನಾವು ರೆಡಿ ಹೊರಡೋಕೆ.
ಸೊ ಅರ್ಲಿ ಮಾರ್ನಿಂಗ್ ಬಂದಿದ್ದೆ ಬೆಂಗಳೂರಲ್ಲೇ ಬರ್ತಿದ್ದಂಗೆ ಮೇಘ ಅವರ ಅಮ್ಮನ ಮನೆಗೆ ಹೋಗಿ ಒಂಚೂರು ಕಾಫಿ ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಅದೇ ಕಾರಲ್ಲಿ ಸೀದಾ ತುಮಕೂರಿಗೆ ಹೋಗ್ತಾಯಿದ್ದೀವಿ. ಯಾಕೆಂದರೆ ಟಯರ್ಡ್ ಆಗಿದ್ದರಿಂದ ಅಂತೂ ಏನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೀದಾ ತುಮಕೂರಿಗೆ ಬಂದ್ವಿ. ಸೊ ತುಮಕೂರಿಗೆ ಯಾಕೆಂದರೆ ಒಂದು ಸಲ ಕಾರ್ ಮಾಡಿದಾಗ ಎರಡು ಏನೇನಿದೆ ಲಗೇಜ್ಗಳು ಶಿಫ್ಟ್ ಮಾಡಿಬಿಟ್ರೆ ಈಸಿ ಆಗುತ್ತೆ. ಆಗಲೆಲ್ಲ ನೆಕ್ಸ್ಟ್ ಟೈಮ್ ಬಸ್ಸಲ್ಲಿ ಟ್ರಾವೆಲ್ ಮಾಡೋಣ ಅನ್ನೋ ಪ್ಲ್ಯಾನ್ ಇತ್ತು. ಅದಕ್ಕೆ ಒಂದೇ ಸಲ ಕಾರ್ನೇ ಮಾಡಿಕೊಂಡು ಎರಡು ಕಡೆಯೂ ಓಡಾಡ್ಬಿಟ್ಟು ಮುಗಿಸ್ಬಿಡೋಣ. ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಬ್ರೇಕ್ಫಾಸ್ಟ್ ಎಲ್ಲ ಕಾಫಿ ಮುಗಿಸ್ಕೊಂಡು ಹೊರಟ್ವಿ. ಸೊ ತುಮಕೂರಿಗೆ ಬರೋದಕ್ಕಾಗಲೇ ಬೆಳಗ್ಗೆ 10 ಗಂಟೆ ಆಗೇ ಹೋಯಿತು. ಸೊ ನೋಡ್ತಾ ಇದ್ದರೆ ಹಳೆ ನೆನಪುಗಳೆಲ್ಲ ಹಾಗೆ ಪಾಸ್ ಆಗ್ತಾ ಇರುತ್ತೆ. ಸೊ ಎಷ್ಟೇನೋ ನಮ್ಮೂರು ನಮ್ಮ ಜಾಗಕ್ಕೆ ಬಂದಾಗ ಸಿಗೋ ಸ್ಯಾಟಿಸ್ಫ್ಯಾಕ್ಷನ್ ಖುಷಿನೇ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಸೊ ನೆಕ್ಸ್ಟ್ ಒಂದು ತಿಂಗಳು ಅಂತೂ ಇಲ್ಲೇ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಅವನು ಓಡಾಡಿಸ್ಕೊಂಡು ಎಲ್ಲರ ಜೊತೆನೂ ಟೈಮ್ ಸ್ಪೆಂಡ್ ಮಾಡಿಕೊಂಡು ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ ಎಲ್ಲರ ಜೊತೆ ಹ್ಯಾಪಿ ಹ್ಯಾಪಿ ಮೆಮೊರೀಸ್ನ ತೊಗೊಂಡು, ಬಂಡಲ್ಸ್ ಆಫ್ ಲೋಡ್ಸ್ ಆಫ್ ಮೆಮೊರಿನ ತೊಗೊಂಡು ವಾಪಸ್ ಕೆನಡಾಗೆ ಹೋಗಬೇಕು. ಸೊ ಈಗಂತೂ ಇಲ್ಲಿ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಆದರೆ ಒಂದು ಸಲ ಅಲ್ಲಿ ಹೋದ್ಮೇಲಂತೂ ತುಂಬ ಫೀಲ್ ಆಗುತ್ತೆ, ಮಿಸ್ ಮಾಡ್ಕೊಳ್ಳೋದಂತೂ 100%. ಸೊ ಇವತ್ತು ಕಾರಲ್ಲಿ ಬಂದುಬಿಟ್ಟು ತುಮಕೂರಲ್ಲಿ ಸ್ಟೇ ಆಗಿ ನೆಕ್ಸ್ಟ್ ಡೇನೇ ಬೆಂಗ್ಳೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾಕೆಂದರೆ ಒಂದು ಸಲ ಇಲ್ಲಿ ಬಂದು ಬೆಂಗಳೂರಲ್ಲಿ ಸ್ವಲ್ಪ ಅರ್ಜೆಂಟ್ ಕೆಲಸನೂ ಇತ್ತು. ಸೊ ಮನೆ ಬೆಂಗಳೂರಿಗೆ ಬಂದು ತುಮಕೂರಿಗೆ ಬರಲಿಲ್ಲ ಅಂದರೆ ಸರಿಯಾಗಲ್ಲ. ಫಸ್ಟ್ ತುಮಕೂರಲ್ಲಿದ್ದು ಎಲ್ಲರನ್ನು ನೋಡಿ ಮಾತಾಡಿಸ್ಕೊಂಡು ವಾಪಸ್ ಬೆಂಗಳೂರಿಗೆ ಬಂದಿದ್ದೀವಿ. ಸೊ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆನ ಸಖತ್ತಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ನಮಗೂ ಅರ್ಜೆಂಟ್ ಕೆಲಸ ಇತ್ತು. ಸೊ ಆಟೋದಲ್ಲಿ ಸಮರ್ಥ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾಯಿದ್ರೆ ಆಟೋದಲ್ಲಿ ಅವ್ನು ನಿದ್ದೆನೇ ಮಾಡಿಬಿಟ್ಟ. ಸೊ ಎಲ್ಲ ಕಡೆ ಟ್ರಾಫಿಕ್ ಸಖತ್ತಿತ್ತು ಬೆಳಗ್ಗೆ ಟೈಮಲ್ಲಿ ಆಗಿದ್ದರಿಂದ ಅವನು ಸೊ ಒಂದು ಸ್ವಲ್ಪ ಹೊತ್ತು ನೋಡ್ದೆ ಆಟೋದಲ್ಲಿ, ಆಮೇಲೆ ಹಂಗೆ ಗಾಳಿಗೆ ನಿದ್ದೆ ಮಾಡಿಬಿಟ್ಟ. ನಿಮ್ಮೆಲ್ರಿಗೂ ಹಾಗೆಯೇ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು.
ಬರ್ತಿರಂಗೆ full shopping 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 shopping. ಕೆನಡಾಲಂತೂ ತಗೋತಾನೆ ಇರ್ತೀವಿ, ಇಂಡಿಯಲ್ಲೂ ಶಾಪಿಂಗ್ ಮಾಡ್ದಲೆ ಹಂಗೆ ಹೋಗಕ್ಕಂತೂ ಆಗಲ್ಲ. ಮತ್ತೆ ಸೂಟ್ಕೇಸಲ್ಲಿ ಇನ್ನೇನು ತುಂಬಿಸೋದು ಅಲ್ವಾ?
ಮೊದಲೇ ಬೇರೆ ಬರ್ಡೇ ಬೇರೆ ಬರ್ತಿದೆ ನಿಂದನು.
ಬರ್ಡೇ ಬೇರೆ ಬರ್ತಾ ಇದೆ. ಸೊ ಹಾಗಾಗಿ ವೆಸ್ಟ್ ಸೈಡಲ್ಲಿ ಫುಲ್ ಶಾಪಿಂಗ್ ಮಾಡಿದ್ವಿ. ಇದು ಆ್ಯಕ್ಚುಲಿ ಸುಮ್ಮನೆ ವಿಂಡೋ ಶಾಪಿಂಗ್ ಅಂತ ಬಂದಿದ್ದು. ಈವ್ನಿಂಗ್ ಹಿಂಗೆ ನೋಡ್ಕೊಂಡು ಹೋಗೋಣ ಏನೇನಿದೆ ಅಂತ, ಕಮ್ಮನಹಳ್ಳಿಯಲ್ಲಿ ಅಮ್ಮನ ಮನೆ ಹತ್ರ ಇದೆ ಅಂತ.
ಕಮ್ಮನಹಳ್ಳಿಲಿ.
ಆದರೆ ನನಗೆ ಎಷ್ಟೊಂದು ಕಲೆಕ್ಷನ್ ಸಖತ್ ಇಷ್ಟ ಆಯಿತು. ಸೊ ಸುಮಾರು ಡ್ರೆಸ್ಸಸ್ ಪರ್ಚೇಸೇ ಮಾಡಿಬಿಟ್ಟೆ. Thank you Prashant, ನಂಗೆ ಸಖತ್ ಖುಷಿ ಆಗ್ತಾ ಇದೆ.
ತಗೊಂಡ್ ಮೇಲೆ ಇನ್ನೇನು.
ಇನ್ನೇನು.
ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಿದೆ. ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಲೈಕ್ ಮಾಡಿ. ನಾವು ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗನೆ ಸಿಗ್ತೀನಿ. Till then take care, bye bye.